ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ರೆ ಅದು ಪ್ರೀತಿಯೇ ಅಲ್ಲ.
ಈ ವರ್ಷದ ಇದ ಫಸ್ಟ್ ಅಂಗಾರಕ ಸಂಕಷ್ಟ. ಅಂಗಾರಕ ಸಂಕಷ್ಟ ಯಾಕಂತಾರಂದ್ರೆ, ಇದು ಮಂಗಳವಾರ ಬಂದಿತ್ತಂದ್ರೆ ಅಷ್ಟೇ ಅಂಗಾರಕ ಸಂಕಷ್ಟ ಅಂತಾರು. ನಾರ್ಮಲ್ ಎಲ್ಲ ಸಂಕಷ್ಟಗಳು ಇರ್ತಾವು, ಬಟ್ ಅದಕ್ಕೆಲ್ಲ ಅಂಗಾರಕ ಸಂಕಷ್ಟ ಅನ್ನಲ್ಲ. ಮಂಗಳವಾರ ಸಂಕಷ್ಟ ಯಾವ ಬಂದಿರ್ತೈತ್ಲೆ ಅದಕ್ಕಷ್ಟ ಅಂಗಾರಕ ಸಂಕಷ್ಟ ಅಂತಾರು. ಆಮೇಲೆ ಅಂಗಾರಕ ಸಂಕಷ್ಟ ಅಂದ್ರೆ ಮಂಗಳವಾರ ಬಂದಿದ್ದು ಅಂಗಾರಕ ಸಂಕಷ್ಟ ಯಾಕೆ ಮಾಡ್ಬೇಕಂದ್ರೆ 21 ಸಂಕಷ್ಟ ಮಾಡ್ದಂಗ. ಅದಕ್ಕೆ ಲೈಫ್ ಒಳಗೆ ಫಸ್ಟ್ ಟೈಮ್ ನಾ ಮಾಡಾತೀನಿ ಇದನ್ನ ಅಂಗಾರಕ ಸಂಕಷ್ಟ. ಈ ವರ್ಷ ಎಲ್ಲ ಮನ್ಸಿಂದ ಎಲ್ಲ ಚಲೋ ಆಗುವಂಗ, ಸೊ ಕಷ್ಟಗಳು ಎಲ್ಲಾರ್ದು ಹೋಗ್ಲಿ ಅಂಥೇಳಿ ಏನೋ ಒಂದು ನಂಬಿಕೆ ಅಷ್ಟ ಮಾಡಾತೀನಿ. ಇವರಂತೂ ಯಾವತ್ತೂ ಮಾಡ್ತಾರೆ ಪಾಪ ಉಪವಾಸ. ನಾನು ಫಸ್ಟ್ ಟೈಮ್ ಮಾಡಾತೀನಿ ಲೈಫ್ ಒಳಗೆ ಫಸ್ಟ್ ಟೈಮ್ ಇದೆ, ಫಸ್ಟ್ ಟೈಮ್ ನಂದು ಉಪವಾಸ. ಅದಕ್ಕೆ ಅಂಜಿಕೆ ಬರತೈತಿ ತಿನ್ನುವಾಗ ಒಂದೊಂದ್ಸರಿ ಅಂಜಿಕೆ ಬರತೈತಿ, ಏನು ತಿಂತ್ನು ಎಲ್ಲಿ ಮುರಿದು ಹೋಗ್ಬಿಡ್ತೈತಿ ಅಂಥೇಳಿ. ಆದರೂ ಹಸು ಏನಾಗಿಲ್ಲ, ಫಸ್ಟ್ ಟೈಮ್ ಮನ್ಸಿಂದ ಮಾಡಾತೀನಿಲ್ಲ, ಸೊ ಎಲ್ಲ ಚಲೋನ ಆಗಲಿ ಅಂಥೇಳಿ. ಎಲ್ಲರಿಗೂ ಗಣಪತಿ ಎಲ್ಲರಿಗೂ ಚಲೋ ಇಟ್ಟಿರ್ಲಿ, ಲೈಫ್ ಒಳಗೆ ಎಲ್ಲರೂ ಖುಷಿ ಇರ್ರಿ, ಮಸ್ತ್ ಇರ್ಲಿ.
ನಾವು ಹಂಗ ಇರ್ತೀವಿ, ನೀವು ಹಂಗ ಇರ್ರಿ.
ಅಷ್ಟ. ಈಗ ಯಾಕೆ ಬಂದೀವಿ ಅಂದ್ರೆ ನಮ್ಮ ಹೊಲಕ್ಕೆ ಬಂದೀವಿ ಇಲ್ಲಿ ಗರ್ಕಿ ತರಕ. ಅಂದ್ರೆ ಗಣಪತಿ ಗರ್ಕಿ ಅಂದ್ರೆ ಭಾಳ ಇಷ್ಟ ಅಂತ, ಯಾಕೆ ಅಂತ ನಂಗೂ ಅಷ್ಟು ಗೊತ್ತಿಲ್ಲ. ಅದನ್ನ
ಯಾಕಂದ್ರ ಅದು ಮೋಷಕ ಇಲಿ, ಅದು ತಿನ್ನುವ ಆಹಾರ ಅದು.
ಅಂದ್ರೆ ಅದ್ರ ವಾಹನಕ್ಕ ಅದ ಗರ್ಕಿ, ಅದಕ್ಕೆ ಇಷ್ಟ ಅಂತೇಳಿ ಅದನ್ನ ತೊಗೊಂಡ್ ಹೋಗ್ಬೇಕು. ಅಂದ್ರೆ ಗಣಪತಿಗೆ ಹೋಗಿ ಇಡಾಕ ಅದನ್ನ ದೇವ್ರ ಪೂಜೆ ಟೈಮ್ಕ. ಸೊ ಅದನ್ನ ತರಾಕ ಈಗ ನಮ್ಮ ಹೊಲಕ್ಕೆ ಬಂದೀವಿ. ಅಷ್ಟು ತೊಗೊಂಡ ಇನ್ನು ಹೋಗ್ತೀವಿ ನಾವು ವಾಪಸ್. ನಮ್ಮ ಹೊಲ್ದಂದು ಇಲ್ಲಿ ಕರ್ಕಿ ಕೀಳಾತೀವಿ. ಒಂದು ಸ್ವಲ್ಪ ಎಷ್ಟು ಬೇಕು ಅಷ್ಟು ಕಿತ್ಕೊಂಡು ಮನೆಗೆ ಹೋಗಿ ಅದನ್ನ ದೇವ್ರಿಗೆ ಇಡಬೇಕು. ಈಗ ಕರ್ಕಿ ಎಲ್ಲ ಕಿತ್ಕೊಂಡ್ವಿ, ಇಷ್ಟು ಕರ್ಕಿ ತೊಗೊಂಡು ಹೊಂಟಿವಿ. ಮನ್ಯಾಗ ಒಂದು ಸ್ವಲ್ಪ ಅಲ್ಲಿ ದೇವ್ರಿಗೆ ಹೋಗೋದೈತಿ, ಅಲ್ಲೊಂದು ಸ್ವಲ್ಪ ಇಡಾಕ್ಬೇಕಂತ ಹೇಳಿ ಇಷ್ಟು ಕಿತ್ಕೊಂಡು ಹೊಂಟಿವಿ. First time. Rakhi ಆಹಾ ಆ ಆ ಇವಂತೂ ಬಿಚ್ಚಿದ ಒಮ್ಮೊಮ್ಮೆ ನಾವೆಲ್ಲಿ ಹೋಗ್ತೀವಿ ಅಲ್ಲಿ ಬೆನ್ ಹತ್ತ ನೀವು. ಎಲ್ಲಿ ರೊಕ್ಕಿ ರೊಕ್ಕು ಅಲ್ಲೇ ಶಾನೆ ಅದನವ ಶಾನೆ ಬ್ಯಾಡ, ಕೈಯಾಗ ಗರ್ಕೈತಿ. ರೊಕ್ಕಿ ರೊಕ್ಕು ಹೆಸರು ಹೆಂಗ್ ಗೊತ್ತಾಗ್ತೈತಿ ಮಗ್? ಭಾಳ ಶಾನೆ ಐತದ.
ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರ್ಯ.
ಮನ್ಯಾಗಿನ ಗಣಪತಿಗೆಲ್ಲ ಪೂಜೆ ಎಲ್ಲ ಮಾಡಿ ಗರಿಕೆಲ್ಲ ಇಟ್ಟಾಯ್ತು. ಈಗ ನಾವು ಹೊಂಟಿವಿ ಕೆಂಪವಾಡಕ್. ಅಂದ್ರೆ ಸಂಜೆಕ್ 5:30 ಆಗೈತಿ, ಈಗ ಹೊಂಟಿವು ಅಲ್ಲಿ ಕೆಂಪವಾಡಕ್ಕೆ. ಯಾಕಂದ್ರೆ ಕೆಂಪವಾಡ ಗಣಪತಿ ಅಂತ ಫೇಮಸ್ ಐತಿ ನಮ್ಮೂರ್ ಸೈಡ. ಸಂಕಷ್ಟ ಇರ್ಲಿ, ಅಂಗಾರಕ ಸಂಕಷ್ಟ ಇರ್ಲಿ, ಅಲ್ಲಿ ಎಲ್ಲಾರು ಹೋಗಿ ಬರ್ತಾರೋ, ಅದಕ್ಕ ಅಂತ ಫೇಮಸ್ ಅದ. ಕೆಂಪವಾಡ ಗಣಪತಿ ಅಂತ ಹೇಳಿ ಫೇಮಸ್ ಆಗೈತಿ. ಅದಕ್ಕೆ ನಾವು ಬಿ ಹೊಂಟಿವಿ ಈಗ.
ಹುಡುಗರಿಗೆ.
ಈಗ ಬರ್ತೈತಿ ಮಂದಿ ಸಂಜೆಗ್ ಸಂಜೆಕ್ ಅನ್ನತಿ ನೋಡಿ. ಮ್ಯಾಲ ಕಾಣತೈತಿ ಸೊಂಡಿಲ್ದ ಮ್ಯಾಲ ಗಣಪತಿ ಮೂರ್ತಿ ಡುಮುಕ್ ಐತಿ ಮ್ಯಾಲ. ನೀ ಫಸ್ಟ್ ಟೈಮ್ ಅಂದ್ರೆ ನಾವು ಮಮ್ಮಿ ಎಷ್ಟನೇ ಸಾರಿ ಯಾರತ್ ನಾ ಬಂದಿದ್ದು ಅಂದ್ರು ಐತಿ, ಏನ ಹೆಚ್ಚಾಗ್ತೈತಿ. ಬಂದೀವಿ ಕೆಂಪವಾಡ ಗಣಪತಿಗೆ. ಹಂಗ ಸ್ವಲ್ಪ ಸಣ್ಣ ಸಣ್ಣ ಅಂಗಡಿ ಅದಾವ ಇಲ್ಲಿ. ನಮ್ಮ ತಮ್ಮ ಮತ್ತ್ ನಮ್ಮ ಮಮ್ಮಿ ಹಂಗ ಒಂದ್ ಸ್ವಲ್ಪ ಮುಂದ್ ಹೊಂಟಾರು, ನಾ ಹಿಂಗ್ ವಿಡಿಯೋ ಮಾಡ್ಕೊಂತ ಹೊಂಟಿದ್ನಿ.
ಇಲ್ಲಿ ಅಂತೇಳಿ ಸ್ವಲ್ಪ ರೂಲ್ಸ್ ಅದಾವು, ಅವ್ ಫಿಕ್ಸ್ ಮಾಡ್ಕೊಂಡ್ ಹೋಗ್ಬೇಕು. ಯಾಕಂದ್ರ ಅದಕ್ಕಂತೆ ಅಲ್ಲಿ ಪೂಜಾರ್ಗಳು ನಿಂತ ಬಿಟ್ಟಿರ್ತಾರ. ಹೋದ್ ಕೂಡ್ಲೆ ಕಾಲಂತೂ ತೊಳೆಯಲ್ದ ಯಾರ್ಯಾರಿಗೂ ಒಳಗ್ ಬಿಡಲ್ಲ. ಇದ ಎಂಟ್ರಿ ನೋಡ್ರಿ, ಇದು ಕೆಂಪೋಡ್ ಗಣಪತಿದ. ಈಗ ಒಳಗ್ ಬಂದ್ವಿ ಗುಡಿ ಒಳಗ. ಇಲ್ಲಿ ಇನ್ನೊಂದ್ ರೂಲ್ ಅಂದ್ರ ಅಲ್ಲಿ ಹುಡುಗ ದೊಡ್ಡವ ಇರ್ಲಿ ಸಣ್ಣವ ಇರ್ಲಿ, ಸಣ್ಣ ಹುಡುಗ ಇರ್ಲಿ, ಒಟ್ಟ ಅವ್ರ ಟಿ ಶರ್ಟ್ ಶರ್ಟ್ ಇಲ್ದ ಒಳಗ್ ಹೋಗ್ಬೇಕು. ಅದೇನೈತಿ ಗೊತ್ತಿಲ್ಲ, ಅದೊಂಥರ ರೂಲ್ ಐತದ. ಅದ್ ಎಲ್ಲಾರ್ಗಿನ ಹಂಗ ಎಷ್ಟ ಸಣ್ಣವ್ರ ಇರ್ಲಿ ಅವ್ರದ್ದು ವಿದೌಟ್ ಟಿ ಶರ್ಟ್ ಒಳಗ್ ಹೋಗ್ಬೇಕು. ಅದನ್ನ ಅಲ್ಲಿ ತೆಗ್ಯಾಕ್ ಹೇಳ್ತಾರು. ಅದ್ ಕುತ್ತಿಗೆ ಇದ್ದಿದ್ ದಾರ ಬೆಲ್ಟ್ ಎಲ್ಲಾ ತೆಗದ ಒಳಗ್ ಹೋಗ್ಬೇಕು. ಅದೇನ್ ಯಾಕ ಏನು ಗೊತ್ತಿಲ್ಲ. ಒಟ್ನಲ್ಲಿ ಶರ್ಟ್ ಟಿ ಶರ್ಟ್ ಏನೇ ಇದ್ರೂನು ಬಿಚ್ಚ ಹೋಗ್ಬೇಕು, ಪ್ಯಾಂಟ್ ಅಷ್ಟೇ ಇರ್ತೈತಿ. ಆಮೇಲೆ ಇಲ್ಲಿ ಏನ್ ನೋಡಾತಿರ್ಲ, ಹಿಂಗ ಸೈಡ್ ಎಲ್ಲಾ ಕಡೆ ರೌಂಡ್ ಗಣಪತಿಗಳದಾವ, ಅದ್ರ ಜೊತೆ ಅವ್ರ ಹೆಸರುಗಳದಾವು. ಅವನ್ನ ಈಗ ತೋರ್ಸ್ಕೊಂತ ಹೋಗ್ತೀನಿ, ನೋಡ್ಕೊಂತ ಹೋಗ್ರಿ. ಹೆಂಗೈತಿ ಅಂದ್ರ ಇವ್ರೆಲ್ಲಾ ಸೈಡ್ ಅದಾರು, ಇದ್ ಮಿಡಲ್ ಇದ್ ದೇವ್ರ ಗುಡಿ ಐತಿ. ಮೇನ್ ಗಣಪತಿ ಅಲ್ಲಿ ಮೇನ್ ಮ್ಯಾಲ ಕಾಣತೈತಿ ನೋಡದ ಗಣಪತಿ ಎಷ್ಟ್ ಚಂದ ಐತಿ ನೋಡ್ರದ. ಹಿಂಗ ಒಂದ ಅಂತಲೇ ಒಂದ್ ಗಣಪತಿಗೆ ನಮಸ್ಕಾರ ಮಾಡ್ಕೊಂತ ರೌಂಡ್ ಹಾಕ್ಬೇಕು. ರೌಂಡ್ ಹಾಕಿ ಆದ್ಮೇಲೆ ಅಂತ ಮೇನ್ ಅಲ್ಲಿ ನಟ್ ನಡು ಐತ್ಲಾ, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಬೇಕು.
It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure. Yeah. You're mine for sure. Yeah. Ooh, you're mine for sure.
I begin to. I begin to.
Mm, It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure. Yeah, you're mine for sure. Yeah, you're mine for sure.
ನಾವೆಲ್ಲ ಗಣಪತಿಗೆ ರೌಂಡ್ಸ್ ಹಾಕಿ ಹೋಗೋಷ್ಟ್ರಲ್ಲಿ ಇನ್ನ ರೆಡಿ ಮಾಡತ್ತಿದ್ರು ಗಣಪತಿನ. ಇನ್ನ ಪೂಜೆ ಆಗೋದಿತ್ತು, ಅಂದ್ರೆ ಮಂಗಳಾರತಿ ಇನ್ನ ಮಾಡೋರಿದ್ರು, ಇನ್ನ 10 ಮಿನಿಟ್ಸ್ ಇತ್ತು. ಅದಕ್ಕಂತ ಹೋಗಿ ಒಂದ್ ಸ್ವಲ್ಪ ನಮಸ್ಕಾರ ಮಾಡ್ಬಿಟ್ಟು ಹೊರಗೆ ಕುಂದ್ರೋಷ್ಟ್ರಲ್ಲಿ ಮಂಗಳಾರತಿ ಸ್ಟಾರ್ಟ್ ಆಗಿತ್ತು. ಕರೆಕ್ಟ್ 6 ಗಂಟೆಗೆ ಮಂಗಳಾರತಿ ಅನಿಸ್ತಾ.
ಪೂಜೆ ಮಾಡತ್ತಾರಳೇನ?
ಹಂಗ ಏನ್ ಅಲ್ಲಿ ಮಂಗಳಾರತಿ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬರೋಷ್ಟ್ರಲ್ಲಿ ಮಂಗಳಾರತಿ ಆಗಿತ್ತು. ಇಲ್ಲಿದ್ದು ಎಷ್ಟು ಮಸ್ತ್ ಕಾಣ್ತೈತಿ ನೋಡ್ರಿ ಇಲ್ಲಿ. ಇಲ್ಲೊಂದು ಗಣಪತಿ ಐತಿ, ಅದಕ್ಕೆ ಇಲ್ಲೊಂದು ನಮಸ್ಕಾರ ಮಾಡ್ಬೇಕಂತ ಬಂದಿವಿ. ಆಲ್ಮೋಸ್ಟ್ ಅಲ್ಲಿ ಬಂದವರೆಲ್ಲ ಇಲ್ಲಿ ಬಂದು ಹೋಗಬೇಕು, ಯಾಕಂದ್ರೆ ಇಲ್ಲೊಂದು ಗಣಪತಿ ಐತಿ. ಅಂದ್ರೆ ಅವೆಲ್ಲ ನೇಮ್ ಜೊತೆ ಹೆಂಗಿದ್ವಲ್ಲ, ಇಲ್ಲೊಂದು ಹೆಸರಿನ ಜೊತೆ ಒಂದ್ ಗಣಪತಿ ಐತಿ. ನೋಡ್ರಿ ಎಷ್ಟ್ ಚಂದ ಕಾಣ್ತೈತಿ ಇದು. ಈವ್ನಿಂಗ್ I think 6 ಗಂಟೆದು ಆಗಿತ್ತು ಈಗ.
I begin to. I begin to.
ಇಲ್ಲಿರೋ ಗಣಪತಿಗೆ ಪೇಡೆನ ನೈವೇದ್ಯ ಅಂತ ಕೊಡ್ತಾರೋ, ಅದಕ್ಕೆ ನಾವು ತಗೊಂಡ್ ಅದಕ್ಕೆ ಕೊಟ್ಟು ನಾವು ಮನೆಗೆ ವಾಪಸ್ ತರ್ತೀವಿ. ಹಂಗ ಬರ್ಬೇಕಾದ್ರ ಐಸ್ ಕ್ರೀಮ್ ಕಾಯ್ತು. ಐಸ್ ಕ್ರೀಮ್ ತಿನ್ನಲ್ದ ನಾ ಬರ್ತನು, ನಾವು ಐಸ್ ಕ್ರೀಮ್ ತಿಂದ ಇಲ್ಲಿದ್ ಹೋಗ್ಬೇಕಂತ ಹೇಳಿ ಐಸ್ ಕ್ರೀಮ್ ತಿನ್ಕೋತ ನಿಂತ್ವಿ. ನಮ್ ತಮ್ಮ ಸುಮ್ ಕೂತಿದ್ದ, ಯಾಕಂದ್ರ ಅವ್ನ್ ನೆಗಡಿ ಬಂದಿತ್ತು ಅಂತ ಹೇಳಿ. ನಾನಂತೂ ಐಸ್ ಕ್ರೀಮ್ ಫುಲ್ ಮಸ್ತ್ ಆಗಿ ತಿನ್ನಿ. ಆಯ್ತು, ಇನ್ನೆಲ್ಲ ತಿಂದ್ವಿ, ದೇವ್ರ ದರ್ಶನ ಆಯ್ತು. ಅದಕ್ಕೆ ಮನೆಗೆ ಹೋಗೋ ಟೈಮ. ನೋಡ್ ನಮ್ ಹುಡುಗ ಹೆಂಗ್ ರೆಡಿ ಆಯ್ತು ಬೈಕ್ ಮೇಲೆ ಕುಂತ. ಬೈಕ್ ಏನ್ ಟರ್ನ್ ಮಾಡ್ಕೊಂಡ್ ವಾಪಸ್ ಟು ಹೋಮ್.
It's so special.
ನಾವು ವಾಪಸ್ ದರ್ಶನ ಮುಗ್ಸ್ಕೊಂಡ್ ಬರೋಷ್ಟ್ರಲ್ಲಿ 6:30 ಆಗಿತ್ತು. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ thanks and Ganapati ಎಲ್ಲಾರು ಕಷ್ಟವನ್ನು ದೂರ ಮಾಡ್ಲಿ.
Never thought I'd do.